ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಬಲೂನ್ ಹಾರುವ ಮೂಲಕ ಚಾಲನೆ ನೀಡಬೇಕು. 2025 ಕಾರ್ಯಕ್ರಮಗಳಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಚಾಲನೆ ನೀಡ್ತಾ ಇದ್ದಾರೆ. ಕೈ ಖಾಲಿ ಇರೋದ್ರಿಂದ ಜೋರಾಗಿ ಚಪ್ಪಾಳೆ ತಟ್ಟಿ. ಸ್ಟಾರ್ಟ್ ಮಾಡ್ರಪ್ಪ. ಬರಿ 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 ಬರಿ.
ಮಾಜಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ನಮ್ಮ ತಾಲೂಕು ಪಂಚಾಯತಿ ಅವರೇ, ಇಲ್ಲಿ ಸೇರಿದಂಥ ಗ್ರಾಮಸ್ಥರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇದು ಈಗಾಗಲೇ ನಮ್ಮ ಹೆಸರು ಅಂದರೆ ಜಗದೀಶ್ ಅವರು ಹೇಳಿದಂತೆ 11ನೇ ವರ್ಷ ವಾರ್ಷಿಕೋತ್ಸವ, ಸ್ವಚ್ಛ ಭಾರತದ 11ನೇ ವರ್ಷ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಇರುತ್ತೆ. ಇದರ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಂತೆ ಒಂದು ಸ್ವಚ್ಛ ಸಮಾಜ, ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡುವುದು. ಅವ್ರು ಏನು ಹೇಳ್ತಾ ಇದ್ರು ಅಂದರೆ, "Cleanliness is equal to godliness" ಅಂತ. ಅಂದರೆ ಸ್ವಚ್ಛತೆ ಯಾವಾಗೂ ದೇವರಿಗೆ ಹತ್ತಿರವಾಗಿರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೊಂದು ವಿಷಯ, ಖುಷಿಯಾದ ವಿಷಯ ಏನಂದರೆ, ಈ ಗ್ರಾಮಕ್ಕೆ ಸಾಕಷ್ಟು ಅವಾರ್ಡ್ಗಳು ಬಂದಿದ್ದನ್ನು ಕೇಳಿ ನನಗೆ ಸಂತೋಷವಾಯಿತು.
ಇದೇ ಗ್ರಾಮದಂತೆ ನಮ್ಮಲ್ಲಿರುವಂಥ 1812 ಗ್ರಾಮಗಳಿದ್ದಾವೆ, 154 ಗ್ರಾಮ ಪಂಚಾಯತಿಗಳಿದ್ದಾವೆ. ಎಲ್ಲ ಗ್ರಾಮ ಪಂಚಾಯತಿಗಳು ಇದೇ ಥರ ಈ ಉತ್ತನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಏನು ಗ್ರಾಮಸ್ಥರು ಏನು ಸಹಕಾರ ನೀಡಿ ಈ ಸ್ವಚ್ಛ ಭಾರತ ಅಭಿಯಾನದಲ್ಲಾಗಲಿ ಬೇರೆ ವಾಟರ್ ಶೆಡ್ ಇದರಲ್ಲಿ ಕೂಡ ಭಾಳಷ್ಟು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಮಾಡಿದರೆ ನಮ್ಮ ಕೋಲಾರ ಜಿಲ್ಲೆ ಸ್ವಚ್ಛ ಕೋಲಾರ ಜಿಲ್ಲೆ ಆಗುವ ಕಾಲ ಸನ್ನಿಹಿತವಾಗಿದೆ. ಸ್ವಚ್ಛತೆ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಪ್ರಜೆಯಿಂದ ಒಂದು ಕರ್ತವ್ಯ. ನಾವು ಮನೆಯಲ್ಲಿ ಏನು ಮಾಡ್ತೇವೆ ಅಂದರೆ, ಈಗ ಹಳ್ಳಿಗಳಲ್ಲಿ ನೋಡಿದಾಗ ನಮ್ಮ ಮನೆಯ ಅಂಗಳ ಮಾತ್ರ ಕ್ಲೀನ್ ಮಾಡ್ತೇವೆ. ಕ್ಲೀನ್ ಮಾಡಿ ಇರುವಂಥ ಕಸವನ್ನು ಅಲ್ಲೇ ಪಕ್ಕದ ಮನೆಯಲ್ಲಿ ಹಾಕ್ತೀವಿ. ಅಲ್ಲೇ ರೋಡ್ ಪಕ್ಕದಲ್ಲಿ ಇರ್ತದೆ. ಎಲ್ಲರೂ ಮನೆಗಳಿಗೆ ನಾವು ಈ ಕಸ ಇದು ಕೊಟ್ಟಿತ್ತು, ಹಸಿ ಕಸ ಮಾಡೋಕ್ಕೋಸ್ಕರ ಅದನ್ನು ಕೊಟ್ಟಿರ್ತಾರೆ. ಇದು ಸಿಟಿಗಳಲ್ಲಿ ಕೂಡ ಇದೆ, ಆಮೇಲೆ ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ವಿತರಣೆ ಮಾಡಿದ್ದಾರೆ. ಅದು ಬಹಳಷ್ಟು ಜನ ಅದನ್ನು ಉಪಯೋಗ ಮಾಡೋದಿಲ್ಲ. ನಾವು ಮನೆಯಲ್ಲೇನೆ ಅದನ್ನ ಸೆಗ್ರಿಗೇಟ್, ಅದನ್ನ ವಿಂಗಡಣೆ ಮಾಡಿ ಅಲ್ಲೇ ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕೊಟ್ಟರೆ ಎಷ್ಟೊಂದು ಅನುಕೂಲ ಆಗ್ತದೆ. ಈಗ ನಮ್ಮಲ್ಲಿ ಸ್ವಚ್ಛ ವಾಹಿನಿ ಇದೆ, ಸ್ವಚ್ಛ ಸಂಕೀರ್ಣ ಘಟಕ ಅಂತ ಮಾಡಿದ್ದಾರೆ. ಇಲ್ಲಿಂದ ವಿಂಗಡಣೆ ಮಾಡ್ಕೊಂಡು ತಗೊಂಡೋಗಿ ಈ ತ್ಯಾಜ್ಯವನ್ನು ತಗೊಂಡೋಗಿ ಅಲ್ಲಿ ಮತ್ತೆ ಬೇರ್ಪಡೆ ಅಲ್ಲಿ ವಿಂಗಡಣೆ ಮಾಡೋದಕ್ಕಿಂತ ಅಟ್ ಸೋರ್ಸ್ ಅದು ವಿಂಗಡಣೆ ಆದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಅಲ್ಲಿ ಪ್ಲಾಸ್ಟಿಕ್ ಕೂಡ ನೀವು ಅಲ್ಲಿ ವಿಂಗಡಣೆ ಮಾಡ್ಬೋದು, ಆಮೇಲೆ ಬೇರೆ ವೇಸ್ಟ್ ಮಟೀರಿಯಲ್ ಕೂಡ ವಿಂಗಡಣೆ ಮಾಡ್ಬೋದು. ಅದು it has to be imbibed in our culture. ನಮ್ಮಲ್ಲಿ ಏನಾಗಿದೆ, ನಮ್ಮ ದೇಶದಲ್ಲಿ ಸ್ವಲ್ಪ ಎಲ್ಲರೂ ಬುದ್ಧಿವಂತರೇ, ಆದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಸ್ವಲ್ಪ ಸಿವಿಕ್ ಸೆನ್ಸ್ ಕಡಿಮೆ. ಅದನ್ನ ನಾವು ಮಾಡಬೇಕಾಗ್ತದೆ. ಯಾಕಂದ್ರೆ ನಾವು ಮಕ್ಕಳಿಂದನೇ ಅದನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಆದರೆ ಈಗಿನ ಮಕ್ಕಳು ಅಂದ್ರೆ ನಾವು ಇನ್ನು ಹೆಮ್ಮೆ ವಿಷಯ ಏನಂದ್ರೆ, ಈಗಿನ ಮಕ್ಕಳು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಅರಿವಿದೆ. ಅವರು ತಮ್ಮ ತಂದೆ ತಾಯಿಗೆ ಹೇಳ್ತಾರೆ, ಮನೆ ಅಂದ್ರೆ ಕಸ ಎಲ್ಲಿಲ್ಲ ಅಂದ್ರೆ, ಈಗ ನನ್ನ ಮಗಳೇನೆ she just 13 years old, but ಯಾವಾಗ ಅವರು ಸ್ಕೂಲ್ ಸೇರಿದ್ರು ಒಂದು 3-4 ಇಯರ್ಸ್ ಬ್ಯಾಕ್, ನಾವು ಕಾರಲ್ಲಿ ಹೋಗುವಾಗ ಅದೇ ಒಂದು ಟಿಶ್ಯೂ ಪೇಪರ್ ತಗೊಂಡು ನಾನು ಈಗ ಆಚೆ ಕ್ಲೀನ್ ಮಾಡಿ ಹಿಂಗೆ ಆಚೆ ಹೋಗುವಾಗ ಅವಳು ನನ್ನ ಕೈ ಹಿಡ್ಕೊಂಡ್ರು, ಇನ್ನು ಆಚೆ ಹೋಗಿಬೇಡ, ಇದು ಸರಿಯಲ್ಲ ಅಂತೇಳಿ. ಅಂದರೆ ಚಿಕ್ಕ ಮಕ್ಕಳಿಂದ ಅರಿವು ಬಂದಿದೆ. ಸೊ ಆ ಥರ ಈಗ ನಮ್ಮ ದೊಡ್ಡವರಲ್ಲಿ ಅದನ್ನು ನಮಗೂ ದೊಡ್ಡವ್ರಿಗೆ ಗೊತ್ತಿದೆ, ಆದರೆ ವಿದೌಟ್ ನಮ್ಗೆ ಅದು ಸಿವಿಕ್ ಸೆನ್ಸ್ ನಾವು ಇನ್ವಾಲ್ವ್ ಮಾಡದೇ ಇರೋದ್ರಿಂದ, ಅದನ್ನು ನಾವು ಅಳವಡಿಸ್ಕೊಳ್ಳೋದು ಇದು ಇಲ್ಲದೆ ಇರೋದ್ರಿಂದ ಅದು ಹಂಗೆ ಏನೋ ಒಂದು ಕಲ್ಚರ್ ಹಂಗೆ ಅಲ್ಲಿ ಕಸ ಎಸೆಯೋದು. ಆಮೇಲೆ ಬೇರೆಯವ್ರಿಗೆ ನಾವೇನು ಮಾಡ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಭಾಳ ಹೇಳ್ತೇವೆ, ಫಸ್ಟು ನಮ್ಮಿಂದ ಸ್ಟಾರ್ಟ್ ಆಗಬೇಕು.
ಬೇರೆಯವ್ರಿಗೆ ಉಪದೇಶನೂ ಮಾಡೋಣ, ಆದರೆ first let us start from our home. ಪ್ರತಿಯೊಬ್ಬ ಪ್ರಜೆ ಪ್ರತಿಯೊಬ್ಬ ಮನೆಯಿಂದ ಅಲ್ಲಿಂದ ಸ್ಟಾರ್ಟ್ ಆದರೆ ಎಲ್ಲವೂ ಈ ಸಮಾಜನೇ ಸ್ವಚ್ಛ ಆಗ್ತದೆ. ಇದರಿಂದ ಮತ್ತೆ ಏನಾಗ್ತದೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಹೆಲ್ತನ್ನು we have to it is prevention is always better than a cure. ಮುಂಚಿತವಾಗಿಯೇ ತಡೆಗಟ್ಟೋದು ಒಳ್ಳೆಯದು. ಆ ರೋಗ ರುಜಿನ ಬರೋದಕ್ಕಿಂತ ಮುಂಚೆನೆ ಅದನ್ನ ಕ್ಲೀನ್ ಇಟ್ಕೊಂಡ್ರೆ ಈ ಸ್ವಚ್ಛ ಸಮಾಜ ಆಗ್ತದೆ, ಎಲ್ಲರೂ ಆರೋಗ್ಯಕರವಾಗಿರ್ತೇವೆ, ಒಂದು ಒಳ್ಳೆಯ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾಗ್ತದೆ. ಅದಕ್ಕಾಗಿ ಈಗ ನಾವು ಮುಂಚೆ ನಾವು ಸ್ಕೂಲಲ್ಲಿದ್ದಾಗ ಈ ಸ್ವಚ್ಛತೆ ಬಗ್ಗೆ ಪಾಠ ಇರಲಿಲ್ಲ. ಈಗ ಎಲ್ಲ ಸಿಲೆಬಸ್ಗಳು ಕೂಡ ಸ್ವಚ್ಛತೆ ಬಗ್ಗೆ ಪಾಠ ಇದೆ. ಅಂದರೆ we are started slowly, it is getting into character of every Indian and ಆ ಒಂದು ಕಾರ್ಯದಲ್ಲಿ ಎಲ್ಲ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಈ ಮಕ್ಕಳಲ್ಲಿ ಕೂಡ ಇನ್ನೂ ಜಾಗೃತಿ ಮೂಡಿಸಿ, ಯಾಕಂದರೆ unless we keep our society healthy, unless we keep this country strong country, ನಮ್ಮ ಮುಂದಿನ ಈ ಪೀಳಿಗೆಗೆ ನಾವು ಒಳ್ಳೆಯ ಸಂದೇಶ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ನಿಮ್ಮ ಗ್ರಾಮದವರು ಈಗಾಗಲೇ ಮಾದರಿ ಆಗಿದ್ದೀರಿ. ಈ ಬರೋ ದಿನಗಳಲ್ಲಿ ಕೂಡ ನೀವು ಗ್ರಾಮನ್ನ ಸ್ವಚ್ಛತವಾಗಿ ಇಟ್ಕೊಳ್ಳಿ, ಎಲ್ಲರೂ ಇದರಲ್ಲಿ ಕೈ ಜೋಡಿಸಿ. ಈಗಾಗಲೇ ಜಗದೀಶ್ ಅವರು ಹೇಳ್ದಂಗೆ ಇದು ಒಂದು community work, we have to involve community. Just ಯಾವುದೋ ಒಂದು ಗ್ರಾಮ ಪಂಚಾಯತಿ ಆಗಲಿ ಅಥವಾ ಒಂದು ಯಾವುದೋ ಮುನ್ಸಿಪಾಲ್ಟಿ ಆಗಲಿ, ಒಂದು ಪೌರ ಕಾರ್ಮಿಕ ಅಥವಾ ಈ ವಾಟರ್ ಮ್ಯಾನು ಅವರೊಬ್ಬರೇ ಕೆಲಸ ಮಾಡೋದಾಗೋದಿಲ್ಲ. ಪ್ರತಿಯೊಬ್ಬ ಪ್ರಜೆ ಇದರಲ್ಲಿ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಸ್ವಚ್ಛ ನಿಮ್ಮ ಗ್ರಾಮ ಪಂಚಾಯತಿ ಆಗಲಿ, ಒಂದು ಈ ಇಡೀ ಜಿಲ್ಲಾ ಪಂಚಾಯತಿ ಆಗಲಿ, ಇಡೀ ಜಿಲ್ಲೆಯಲ್ಲಾಗಲಿ ಮಾಡಲು ಸಾಧ್ಯವಾಗ್ತದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೆ ನಾವು ಇನ್ನೊಂದ್ಸಲ ನಾವು ಮನವಿ ಮಾಡ್ಕೋತೀನಿ, ಇದರಲ್ಲಿ ಎಲ್ಲರೂ ಕೈ ಜೋಡಿಸೋಣ. ಈಗ ಮೊದಲೇ ನಿಮ್ಮ ಸ್ವಚ್ಛ ಉತ್ತರದಿಂದ ಪ್ರಾರಂಭ ಮಾಡಿ ಸ್ವಚ್ಛ ಕೋಲಾರ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಡಿಕೆ ತೋರಿಸ್ಬೇಡಿ. ಹಾ. ಲೇಡೀಸ್ ಏನು ಕೆಲಸ ಮಾಡ್ತಾ ಇಲ್ಲ.
ಲೇಡೀಸ್ ಏನ್ ಮಾಡ್ತಾ ಇಲ್ಲ ಸರ್.
ನೋಡಿ, ಅವರೆಲ್ಲ ನಿಂತ್ಕೊಂಡಿದ್ದಾರೆ.
ನೋಡಿ, ನಿಂತ್ಕೊಂಡಿದ್ದಾರೆ.
भाई रे क्या बोले वाला मैं वह तो फोन आएगा तो तुम जाओ, मैं कार में बुला देने से क्या कोई कार में तो मुनीश्वर प्रकाश देने गाड़ी बोले हाँ, उसकी
ಮುರಳಿ ಸರ್. Sir, sir, gloves ಕೊಡ್ತೀವಿ ಸರ್.
ಸರ್, ಗ್ಲೌಸ್ ಹಾಕೊಳ್ಳೇಬೇಕು.
ಗ್ಲೌಸ್ ಹಾಕೋಬೇಕು ಸರ್. ಸರ್, ಅವ್ರು ಪಕ್ಕ ರೈತರು.
ಸರ್.
ಹಾ ಹಾ ಸರ್, ಬಂದ್ಬಿಟ್ಟು ಸರ್, ಬರ್ತಾ ಇದೀವಿ ಸರ್.
ಮಾಡಿರೋದನ್ನ ಸ್ವಲ್ಪ ಸ್ವೀಪ್ ಮಾಡ್ಕೊಂಡ್ಬಂದ್ಬಿಡಿ ಸರ್ ಮೇಲೆ.
ಕರೆಕ್ಟಾಗಿ ಉತ್ನೂರು ಬಿಟ್ಟಿದ್ವಿ ಸರ್ ಇವಾಗ. ಹಾಂ ಸರ್, CEO ಬಂದಿದ್ರು ಇಲ್ಲಿ, ಕೆಲವರೆಲ್ಲ ಇಲ್ಲೇ ಇದೀವಿ, ಬರ್ತಾ ಇದೀವಿ ಸರ್ ನಾವು. ನೀವು ಸರ್?
ಇವ್ರು ಸೇದ್యం చేయండి వాళ్ళు ఇట్లా రైతు ಶ್ರೀನಿವಾಸ.
ಹಾಂ, ಬಂದ್ಬಿಡ್ತೀವಿ ಸರ್ ನಾವು, 10 ನಿಮಿಷ ಅಲ್ಲಿ ಇರ್ತೀವಿ. ಹ್ಞೂ ಸರ್. ಏಯ್ ಚಲ್ಗಿಂಗೆ ಸುಂದರ್ಕ
ಸಪರೇಟ್ ಗಟ್ಲೆ ಐತೆ. ಏ, ಇಲ್ಲ, ಎಲ್ಲ ಆಮೇಲೆ ಎತ್ಕೊಂಡು ಹೋಗಿ. ಸಾಹೇಬ್ ಸಾಹೇಬ್ ಬೈ.
ಸೈಡ್ ಬಂದ್ರೆ ಅವರ ಸರ್ ಸ್ವಲ್ಪ
ಹೋಗಿ ಸರ್ ನೀವು. ಬನ್ನಿ ಸರ್.
ಎಲ್ಲರೂ ಎಲ್ಲರೂ ಇಳಿಬೇಕು, ಇಳಿಬೇಕು ಒಳಕ್ಕೆ. ಅಲ್ಲಲ್ಲೇ ತುಂಬಿಸ್ಕೊಳ್ಳಿ. ಗೋಣಿ ಚೀಲ ಇದಾವೆ ನೋಡಿ, ಬಾಂಡ್ಲಿಗಳಿದಾವೆ, ಬಾಂಡ್ಲಿ ಬಂದಿದೆ, ಅಲ್ಲೇ ತೆಗೆದು ತುಂಬಿಸ್ಕೊಳ್ಳಿ.
ಸಂತೆ. ಬಾಂಡ್ಲಿ ಬಾಟ್ಲಿ.
ಉತ್ನೂರು
ಆಗ್ ಬಿಡಿ ಸರ್.
वीडियो कर रही क्या करते ठीक है मंది क्या ना మన వందకంగా కూల్కంగా
ಇದೆಲ್ಲ ತಕೊಳ್ಳೋಕೆ ಹೇಳಿ ಫೋಟೋ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ ನಿಮ್ಮ
ತಗೊಳ್ಳಿ ತಗೊಳ್ಳಿ.
स्टार्ट होगा प्रोग्राम वो ये देखना पांच ही आज चल गया पता।
ಸ್ವಚ್ಛತೆಯ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿದ ಗಣ್ಯರಿಗೆ ಧನ್ಯವಾದಗಳು.